ಸಂವಿಧಾನದ ಜಾಗೃತಿ ರಥಕ್ಕೆ ಅದ್ದೂರಿ ಸ್ವಾಗತ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.
ಪೀಣ್ಯದಾಸರಹಳ್ಳಿಯ ಚಿಕ್ಕಬಾಣವರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಕೈಗೊಂಡಿರುವ ಸಂವಿಧಾನದ ಮಹತ್ವ ಸಾರುವ ಸಂವಿಧಾನ ಜಾಗೃತಿ ಜಾಥಾರಥವನ್ನು ಪುರಸಭೆ ಮುಖ್ಯ ಅಧಿಕಾರಿ ಎಚ್ ಎ ಕುಮಾರ್ ನೇತೃತ್ವದಲ್ಲಿ ವಾದ್ಯಗೋಷ್ಠಿಗಳೊಂದಿಗೆ ಸ್ವಾಗತ ಮಾಡಲಾಗಿದೆ. ದ್ವಾರಕಾನಗರದ ಸಮೀಪದಿಂದ ಸಂವಿಧಾನ ಜಾಗೃತಿ ಜಾಥಾರಥವನ್ನ ನೂರಾರು ಮಹಿಳೆಯರು ಕಳಸ ಹೊತ್ತು ಡೊಳ್ಳು ಕುಣಿತದ ತಂಡಗಳೊಂದಿಗೆ ಜಾಗೃತಿ ಮೂಡಿಸುತ್ತಾ ಪುರಸಭೆ ಹತ್ತಿರ ವೇದಿಕೆ ಸಿದ್ಧಪಡಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಸಂವಿಧಾನ ಪೀಠಿಕೆಯ ಭಾವಚಿತ್ರ ಇಟ್ಟು ಪೂಜೆ ಸಲ್ಲಿಸಿ ಸಂವಿಧಾನದ ಆಶಯ ಮತ್ತು ಬದ್ಧತೆಯನ್ನ ಜನರಿಗೆ ತಿಳಿಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸಂವಿಧಾನದ ಪೀಠಿಕೆಯನ್ನ ಬೋಧಿಸಿದರು. ಸ್ಥಳೀಯ ಯುವಕ ದಿಲೀಪ್ ಸಿಂಹ ಅವರು ನೆರೆದಿದ್ದ ಅಪಾರ ಜನಸ್ತೋಮಕ್ಕೆ ಸಂವಿಧಾನದ ಮಹತ್ವ ವಿವರಿಸಿದರು.
ಮಾನವರ ಕಾಲದಲ್ಲಿ ಎಲ್ಲೋ ಮನುಷ್ಯ ಹುಟ್ಟದ, ಹುಡ್ತಾ ಹುಡ್ತಾ ಅವನು ಸೊಪ್ಪು ಸದೆ ತಿಂತಿದ್ದ. ಕಾಲಾನಂತರದಲ್ಲಿ ಅವನು ಮಾಂಸಾಹಾರಿಯಾದ. ಮಾಂಸಾಹಾರಿಯಾದ ನಂತರ ಒಂದಷ್ಟು ಕಡೆ ಒಂದು ಕಡೆ ಇರಬೇಕು ಅಂತ ಹೇಳಿ ನೆಲೆ ಊರ್ದ. ನೆಲೆ ಊರದ ಯಾವಾಗ ಅಂದ್ರೆ ಒಂದು ಅಗ್ರಿಕಲ್ಚರ್ ಶುರು ಆದ್ಮೇಲೆ, ಅಂದ್ರೆ ರೈತನಾದ್ಮೇಲೆ. ಆ ರೈತನಾದ ನಂತರ ಏನಾಗುತ್ತೆ, ಒಂದೊಂದು ಕಮ್ಯುನಿಟಿ ಬೆಳೀತಾ ಹೋಗುತ್ತೆ. ಅಂದ್ರೆ ಒಂದೊಂದು ಗುಂಪುಗಾರಿಕೆಗಳಲ್ಲಿ ಬೆಳೀತಾ ಹೋಗ್ತಾರೆ. ಒಂದು ಗುಂಪು ಆದ್ಮೇಲೆ ಗುಂಪಿಗೆ ಒಬ್ಬ ನಾಯಕ ಹುಟ್ಕೊಳ್ತಾನೆ. ಆ ಗುಂಪಿಗೆ ಒಂದು ನಾಯಕ ಹುಟ್ಕೊಂಡ್ಮೇಲೆ ಒಂದು ವ್ಯವಸ್ಥೆ ಹುಟ್ಕೊಳ್ಳುತ್ತೆ. ಒಂದು ವ್ಯವಸ್ಥೆ ಅಂದ್ರೆ ಏನು, ನಾವು ಹೇಗಿರ್ಬೇಕು. ಈಗ ಒಂದು ಗುಂಪು ಅಂತ ಹೇಳಿದಾಗ ಎರಡು ಗುಂಪು ಮೂರು ಗುಂಪು ಆಗಿರ್ತದೆ. ಅದ್ರ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನ. ಯಾವುದು ನಮ್ಗೆ ರೈಟ್ಸ್ ನ ಕೊಡುತ್ತೆ ಅಂದ್ರೆ ನಮ್ಮ ಹಕ್ಕುಗಳನ್ನ ಯಾವ್ದು ಕೊಡುತ್ತೆ ಅಂದ್ರೆ ಅದು ನಮ್ಮ ಸಂವಿಧಾನ. ಆದ್ರೆ ಸಂವಿಧಾನ ಹೇಗೆ ರಚನೆ ಆಯ್ತು ಅನ್ನೋದೆಲ್ಲ ನಾವು ತಿಳ್ಕೊಳ್ಬೇಕಲ್ವಾ? ತಿಳ್ಕೊಳ್ಬೇಕು. ಸಂವಿಧಾನ ರಚನೆ ಆಗಿರೋ ತಿಳ್ಕೊಂಡು ಅದನ್ನ ನಮ್ಮಲ್ಲಿ ಮನವರಿಕೆ ಮಾಡಿಕೊಂಡು ನನ್ನ ಹಕ್ಕುಗಳೇನಿದೆ, ನನ್ನ ಕರ್ತವ್ಯಗಳೇನಿದೆ ಅವನ್ನೆಲ್ಲವನ್ನು ತಿಳ್ಕೊಂಡು ಜನಾನುರಾಗಿಯಾಗಿ ಬದುಕ್ತಾ.
ಭಾರತದ ಸಾರ್ವಭೌಮತ್ವವನ್ನ ಇಡೀ ಅಖಂಡ ಭಾರತ ನಾಗರಿಕರಿದ್ದೀವಿ, ಎಲ್ಲರೂ ಇದ್ದೀವಿ. ಈ ದೇಶದ ಒಬ್ಬ ಒಂದು ಪುರಸಭಾ ಕಾರ್ಯಾಲಯದಲ್ಲಿ ಪಿವನ್ ಆಗಿರ್ಬೋದು, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರಾಗಿ.
ಈ ವೇಳೆ ಜಾಗೃತಿ ಜಾಥಾದ ಅಂಗವಾಗಿ ಸಹಿ ಸಂಗ್ರಹದ ಅಭಿಯಾನ ಕೂಡ ಜರುಗಿದೆ. ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಹರೀಶ್, ಮುಖ್ಯ ಅಧಿಕಾರಿ ಎಚ್ ಎ ಕುಮಾರ್, ಸ್ಥಳೀಯ ಬಿಜೆಪಿ ಮುಖಂಡ ಬಿಎಲ್ಎನ್ ಸಿಂಹ, ಸಂಘಟನೆಯ ಮುಖಂಡರು ಆದ ಗಂಗಾಧರ್, ಮಹೇಶ್, ಮಂಜುಳಾ, ಆಶಾ ಕಾರ್ಯಕರ್ತೆಯರು, ಪುರಸಭೆ ಸಿಬ್ಬಂದಿ ವರ್ಗ ಮತ್ತು ಸ್ಥಳೀಯರು ಉಪಸ್ಥಿತರಿದ್ದರು.
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥದ್ದೇ ಮೂಲ ಆಶಯ. ಭ್ರಾತೃತ್ವ, ಸಮಾನತೆ ಹೊಂದುವ ಮೂಲಕ ನಾವು ಸ್ವತಂತ್ರ ಆಗ್ಬೇಕು ಅಂತಕ್ಕಂಥದ್ದು ಅದರ ಆಶಯ. ಅವೆಲ್ಲವನ್ನು ನಾವೀಗ ತಿಳ್ಕೊಂಡಿದ್ದೀವಿ. ಅದಕ್ಕೆಲ್ಲ ಗೌರವ ಅರ್ಪಿಸೋಣ ಅಂತ ಹೇಳ್ತಾ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.